ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ, ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ. ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ, ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ. ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ, ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ, ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ, ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ. ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ, ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ. ಕಟ್ಟ ಬಿಚ್ಚಿ ಕರುಗಳೊಟ್ಟಿಗಾಟವಾಡು ಹಟ್ಟಿಯಲ್ಲಿ, ಕಟ್ಟ ಬಿಚ್ಚಿ ಕರುಗಳೊಟ್ಟಿಗಾಟವಾಡು ಹಟ್ಟಿಯಲ್ಲಿ, ಕಿಟ್ಟ ನನ್ನ ಮಾತು ಕೇಳು ಮುತ್ತ ನೀಡುವೆ, ದೃಷ್ಟಿ ತೆಗೆವೆ ಕುಳಿತುಕೊಳ್ಳು ಜುಟ್ಟು ಕಟ್ಟಿ ಗರಿಯ ಮುಡಿಸಿ, ದೃಷ್ಟಿ ತೆಗೆವೆ ಕುಳಿತುಕೊಳ್ಳು ಜುಟ್ಟು ಕಟ್ಟಿ ಗರಿಯ ಮುಡಿಸಿ, ದಿಟ್ಟ ಕಚ್ಚೆಯುಡಿಸಿ ನಿನಗೆ ಸರವ ತೊಡಿಸುವೆ, ದಿಟ್ಟ ಕಚ್ಚೆಯುಡಿಸಿ ನಿನಗೆ ಸರವ ತೊಡಿಸುವೆ. ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ, ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ. ಅಣ್ಣ ಬಲನು ಬರುವ ತನಕ ನನ್ನ ಕೂಡೆ ಆಟವಾಡು, ಅಣ್ಣ ಬಲನು ಬರುವ ತನಕ ನನ್ನ ಕೂಡೆ ಆಟವಾಡು, ಕುಣಿವೆ ನಿನ್ನ ಜೊತೆಗೆ ನಾನು ಮಗುವಿನಂತೆಯೇ, ಬೆನ್ನ ಮೇಲೆ ನಿನನು ಹೊರುವೆ ಕಣ್ಣು ಮುಚ್ಚಿ ಹುಡುಕಿ ನಡೆವೆ, ಬೆನ್ನ ಮೇಲೆ ನಿನನು ಹೊರುವೆ ಕಣ್ಣು ಮುಚ್ಚಿ ಹುಡುಕಿ ನಡೆವೆ, ಕಣ್ಣ ನಿನ್ನ ಸಂಗದಲ್ಲಿ ಮೈಯ ಮರೆಯುವೆ, ಕಣ್ಣ ನಿನ್ನ ಸಂಗದಲ್ಲಿ ಮೈಯ ಮರೆಯುವೆ.
ಮುದ್ದು ಮುದ್ದು ರಂಗ ನೀನು ಕದ್ದು ಹಾಲು ಮೊಸರ ಕುಡಿವೆ, ಮುದ್ದೆ ಬೆಣ್ಣೆಯನ್ನು ಮೆದ್ದು ಮೆಲ್ಲ ನೋಡುವೆ. ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ, ಬಿದ್ದು ಬಿಡುವೆ ಹೋಗಬೇಡ ಬಂದು ಬಿಡುವ ಗುಮ್ಮನಾಗ. ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ, ಹೊದ್ದು ಮಲಗಿ ನಿದ್ದೆ ಮಾಡು ಲಾಲಿ ಹಾಡುವೆ, ಲಾಲಿ ಹಾಡುವೆ.